ಹಾಯ್ ಹಲೋ ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾವು ಕೂಡ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದಿಂದ ಸೂಪರಾಗಿದೀವಿ ನೋಡ್ರಿ. ಇವತ್ತಿನ ಬ್ಲಾಗ್ ಇದು ಹೇಳ್ಬೇಕಂದ್ರೆ ಹನುಮ ಜಯಂತಿಯ ದಿನದ ಮಾಡಿದ್ದೆ ಬ್ಲಾಗ್ 2 ಭಾಳ ಲೆಂತಿ ಇತ್ತು. ಅವತ್ತಿನ ಇಡೀ ದಿನದ ದಿನಚರಿ ತೋರಿಸ್ಬೇಕಂತ ಹೇಳ್ಕೇಸಿಂದ್ರ ನಾನು ಪ್ಲ್ಯಾನ್ ಹಾಕೊಂಡಿದ್ದೆ, ಬಟ್ ಅದು ಆಗಲಿಲ್ಲ. ಯಾಕಂದ್ರೆ ಇಡೀ ದಿನಚರಿ ಭಾಳ ಇರ್ತೈತಲ್ರಿ ಮುಂಜಾನೆಯಿಂದ ಸಂಜೆ ತನಕ, ಹಾಗಾಗಿ ಭಾಳ ಲೆಂತಿ ಐತೆ. ಹಾಗಾಗಿ ಪಾರ್ಟ್ 1 ಪಾರ್ಟ್ 2 ಮಾಡಾಕತ್ತೀನಿ ರೀ. ಮೊನ್ನೆ ಮಾಡಿದ್ದ ಅದು ಅರ್ಧ ಮಾಡೀನಿ, ಈಗ ಮತ್ತೆ ಅರ್ಧ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ.
ನೋಡ್ರಿ ರಾತ್ರಿ ಇದು ಸ್ವಲ್ಪ ಅನ್ನ ಐತಿ, ಉದ್ರ ಮಾಡಾಕತ್ತೀನಿ. ಇಲ್ಲಿ ನಮ್ಮ ಮನೆಯವರು ಒಗ್ಗರಣೆ ಹಾಕಾಕತ್ತಾರ್ರಿ. ಇದು ರಾತ್ರಿ ಅನ್ನ, ರಾತ್ರಿ ಗಂಡ ಹೆಂಡತಿ ಜಗಳ, ಇದು ಗಂಡ ಹೆಂಡತಿ ಜಗಳ ಉಳ್ದಿ ಅನ್ನ ಅಲ್ರಿ, ಮನ್ಯಾಗ ಮಾಮೂಲಿ ಉಳ್ದಿ ಅನ್ನ ಐತಿ ರಾತ್ರಿದು. ಅದು ಈಗ ಚಿತ್ರಾನ್ನ ಆಗಾಕತ್ತೈತಿ ನೋಡ್ರಿ. ಚಿತ್ರಾನ್ನ ನಮ್ಮ ಮನೆಯವರೇ ಒಗ್ಗರಣೆ ಹಾಕಾಕತ್ತಾರ.
ಸೋಳ್ರಿ ತಾನೇ ಹಾಕ್ಯಾಳ ಇಪ್ಪತ್ತನ.
ಹೌದೇನ್ರಿ?
ಸಣ್ಣ ಹಿಡ ಬರ್ತಿದ್ರು.
ಸಣ್ಣ ಇಡ್ಲಿ ಮತ್ತೆ. ನಮ್ಮ ಮನೆಯವ್ರದ್ದು ಏನು ಪ್ರಾಬ್ಲಮ್ ಅಂದ್ರಿ, ನಮ್ಮ ಮನೆಯವ್ರು ತಿನ್ನಾಕ ನಾ ಮೊದಲೇ ಇವತ್ತು ನಾನು ನಿನಗೂ ಏನೂ ಸಪ್ರೇಟ್ ಮಾಡ್ಕೋಬೇಡ, ವಿಡಿಯೋ ಮಾಡಕ್ಕೆ ಟೈಮ್ ಆಗ್ತದ ಅನ್ನಕತ್ತಾರ್ರಿ. ನಮ್ಮ ಮನೆಯವ್ರದ್ದೇ ತಿನ್ಬೇಕಂದ್ರೆ ನೋಡ್ರಿ ಅಲ್ಲಿ ಎಣ್ಣೆ ಎತ್ತಾಕ್ಯಾರ, ನಮ್ಗಂತ್ರಿ ಎಣ್ಣೆ ಕಮ್ಮಿ ತಿನ್ನ ಅಂತ ಹೇಳ್ತಾರ್ರಿ.
ಅರ್ಶಿನ.
ಅರ್ಶಿನ ಜೀರಿಗೆ ಸಾಸ್ವಿ ಡಬ್ಬಾಗೈತಿ.
ಏನು ಸುಮ್ಮ ನಾರ್ಮಲ್ ಬಿಳಿ ವಿಡಿಯೋ ಮಾಡ್ಬಿಡು.
ಬಿಳಿ ಬಿಳಿ ವಿಡಿಯೋ ಮಾಡಿಬಿಟ್ಟು ಇದು ಹಿಡ್ಕೋರಿ, ಆ ಕಡೆ ಬೀಳ್ತೈತಿ.
ಅದಕ್ಕೆ ನೀರು ತುಂಬ ಕೊಡಕ್ಕೆ.
ಹಾಂ ರೀ, ಸರಿ.
ಇದು ಅರ್ಶಿನ ಬೇಡ ಬಿಡು.
ಬ್ಯಾಡ್ರಿ.
ಬೇಡ ಬೇಡ.
ಹಾಂ, ಬ್ಯಾಡ ಅಂದ್ರೆ ಬ್ಯಾಡ.
ಉಪ್ಪು ಹಾಕಿ ಏನು?
ಇಲ್ರಿ. ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ನೀರು ಅಂತ್ರಿ ತರುಣು ಬರ್ರಿ. ಇದು ಈ ಕಡೆ ಹಿಂದಿನ ಬಾಗ್ಲ ರೀ. ಇಲ್ಲ ನೀರಿಟ್ಟಿವಿ ನೋಡ್ರಿ, ಕೋಲ್ಡ್ ನೀರ. ಇಲ್ಲಿ ನಮ್ಮ ಮನೆಯವರು ಇದೆಲ್ಲ ತಟ್ಟ ಸುತ್ತಿ ಮಾಡಿ ಇಟ್ಟಾರಿ. ಇಲ್ಲ ಬಂದು ನೀರು ತಗೊಂಡು ಹೋಗ್ತೀವಿ ರೀ ನಾವು. ಇದು ನಮ್ಮ ಬ್ಯಾಕ್ ಸೈಡ್ ನೋಡ್ರಿ, ಇದು ಬಚ್ಲ ಟಾಯ್ಲೆಟ್ ವಾಪಸ್ ಈ ಕಡೆ ಇದು ಡೈನಿಂಗ್ ಹಾಲ. ಇನ್ನ ಇವು ಅರ್ಬಿ ಮಡ್ಚಿಡ್ಬೇಕ್ರಿ. ಪೂಜೆ ಅಂತಾಗೈತಿ. ಇದು ಹಾಲ್, ಇದು ನಮ್ಮ ಬೆಡ್ರೂಮ್, ಇದು ನಮ್ಮ ಅಕ್ಕಾರ ಬೆಡ್ರೂಮ. ಇಲ್ಲೆಲ್ಲ ನಾವು ಸಾಮಾನೆಲ್ಲ ಇಲ್ಲೇ ಇಟ್ಟಿರ್ತೀವಿ. ಇಲ್ಲಿ ಚಾಪಿ ಅದ, ಹಾಸಿಗೆ ಅದ, ಯಾಕಂದ್ರೆ ನಮ್ಗೆ ಎಕ್ಸ್ಟ್ರಾ ರೂಮ್ ಇಲ್ಲ. ಮತ್ತು ಇಲ್ಲೆಲ್ಲ ಮ್ಯಾಗ ನೋಡ್ರಿ ನಮ್ಮ ಬಾವನು ಎಲ್ಲ ತುಂಬ್ಯಾವ, ಹಂಗಾಗಿ ಕಿಸಿಂದ್ರ ಎಕ್ಸ್ಟ್ರಾ ರೂಮ್ ಇಲ್ಲ, ಹಂಗಾಗಿ ಎಲ್ಲ ಇಲ್ಲೇ ಇಟ್ಟಿವಿ ಒಂದು ಕಡೆ ಸೈಡಿಗೆ. ತಗೋರಿ ನೀರು.
ರೀ. ಯಾವಾಗಲೂ ನನಗೆ ಯಾಕೆ ನೀರು ಕೇಳ್ತೀರಿ? ನನಗೆ ನೀನೇ ನೀರು ತೊಗೊಂಬ, ನೀನೇ ನೀರು ತೊಗೊಂಬ ಅಂತ ಹೇಳ್ತೀರಿ.
ಸೋಮ ಕೆಲಸ ಎಲ್ಲ ಅಂತ.
ಅಲ್ಲೇ ನೀರು ಬಲ್ಲೇ ಹೋಗ್ತೀರಿ, ಆದ್ರೂ ನೀವು ಯಾಕೆ ನೀರು ತೊಗೊಳಲ್ರಿ? ನನಗೆ ಯಾಕೆ ಕುಡಿಯೋತೀರಿ?
ನನಗೆ
ನೀರು ಮುಂದಿಂದೆ ಹಾಯ್ದು ಬರ್ತಾರಿ, ಆದ್ರೆ ಅವ್ರು ನೀರು ಕುಡಿಯಲ್ರಿ, ನಂಗೆ ಹೇಳ್ತಾರೆ ನೀರು ಕುಡು ಅಂತ.
ಅದ್ರ ಹೆಂಡತಿ ಕೈಯಾಗಿ ನೀರು ಕುಡಿಬೇಕಂತ.
ಹೌದೇನ್ರಿ? ಏನು ಹೆಂಡತಿ ಕೆಲಸ ಹಚ್ಬೇಕತ್ತೆ, ಹೆಂಡತಿ ಕೈ ನೀರು ಕುಡಿಬೇಕತ್ತ?
ಹೆಂಡತಿ ಕೈಯಾಗಿ ನೀರು ಕುಡಿಬೇಕು ಸಾಕು.
ಹಾಂ ಸರ್. ಇವರು ಅಲ್ಲಿದೆ ಹೈದು ಬರ್ತಾರ್ರಿ ನೀರಿನ ಬಲ್ಲಿದೆ, ಬಟ್ ನನಗೆ ನೀರು ತೊಂಬ ನೀರು ತೊಂಬ. ಯಾಕ್ರಿ ಇನ್ನೀಗ ಅಲ್ಲಿದೆ ಹೈದು ಬಂದಿರಲ್ಲ ಅಂತ ನಾನು ಕೇಳ್ತೀನಿ ರೀ. ಇಲ್ಲ ತೊಂಬ, ನೀನೇ ತೊಂಬ ಅಂತಾರೆ ನಮ್ಮ ಮನೆಯವರು.
ಅರಿಶಿನ ಇಲ್ಲದ ಒಗ್ಗರಣೆ ಅನ್ನ. ಅರಿಶಿನ ತಿನ್ನಕ್ಕೆ ಒಲ್ಲ ಅನ್ಸತ್ತೈತಿ ಇವತ್ತು.
ಸಾಕಿಲ್ಲೇನ್ರಿ?
ಹ್ಞೂ, ಇಡು ಸಾಕು.
ನಾನು ನಿನ್ನಾಗ ಸ್ವೀಟ್ ತಿಂದಿರಲ್ ಬ್ಯಾಡ.
ಇಲ್ಲ ಇಲ್ಲ, ಬೇಕು, ಚಾ ಬೇಕು.
ನಾ ಚಾವಲ್ರಿ.
ಹಂಗಾರೆ ತೆಗಿ, ಭಾಳ ಆಗ್ತೈತೆ.
ಮಮ್ಮಿ ಮಮ್ಮಿ ಚಾ ಕುಡ್ದಿಲ್ಲ.
ಮಮ್ಮಿ ಬೇಡ, ಹಾಲು ಹೊಡ್ಯಾತೈತಿ, ಹಾಲು ಹೊಡ್ಯಾತೈತಿ.
ಬ್ಯಾಡ್ರಿ.
ಹಾಂ,
ಸ್ವಲ್ಪ ಸಕ್ಕರೆ ಚಕ್ರಿ ಬೇಕಿರಿ.
ಏ ಯಾವಾಗ ಚಾ ಪುಡಿ ಇದ್ದಿದ್ದಿಲ್ಲಲ್ಲ ಅದ್ರಾಗ.
ತುಂಬಿನ್ರಿ ನಾನೇ, ನಿನ್ನೆ ಹಾಕೀನಿ.
ಹ್ಞೂ
ಅಲ್ಲೈತೆ ನೋಡ್ರಿ ಕೇಳ. ಹಾಂ ಅದೇ ಮನೆಯವರು ಊಟ ಸ್ಟಾರ್ಟ್ ಮಾಡಿದ್ರೆ ಅವರೇ ಚಿತ್ರಾನ್ನ ಮಾಡಿದ್ದು. ಚಿತ್ರಾನ್ನ ಚಿತ್ರಾನ್ನ ಚಲೋ ಆಗೈತ್ರಿ.
ಹ್ಞೂ
ನಾನು ತಿಂದಿಲ್ರಿ. ನಮ್ಮ ಮನೆಯವ್ರ ರೆಸಿಪಿ ಹಂಗೆ ನನ್ನ ರೆಸಿಪಿ. ನಮ್ಮ ಮನೆಯವ್ರು ನೋಡ್ರಿ ಅನ್ನ ಎಷ್ಟು ಹಾಕ್ಬಿಟ್ರು, ನಂಗೆ ತಿನ್ನು ತಿನ್ನು ಅಂತ ಒಂದು ಬಟ್ಲ ಅಷ್ಟೇ ಇರ್ತೈತೆ ನಂದು. ಜಾಸ್ತಿ ಹಾಕ್ಯಾರ. ನಂದು ರೆಸಿಪಿ ಇದು.
ಒಂದು ಬಟ್ಲ, ಒಂದು ಗ್ಲಾಸ್.
ಗಿಲಾಸ್, ಒಂದು ಗಿಲಾಸ್ ಚಾ ಹಾಕೊಂಡಿರಿ.
ಹ್ಞೂ
ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಹೆಂಗಿರ್ತಾರ್ರಿ. ಚಾ ಅಂದ್ರೆ ಏನು ಈದ್ ಹುಲಿ ಇದ್ದಂಗ್ರಿ. ಚಾ ಕುಡ್ದಿದ್ದೆ ಕುಡ್ದಿದ್ದು ಕುಡ್ದಿದ್ದು. ನೋಡ್ರಿ ನಾನು ತಿನ್ನಾಕ ಸ್ಟಾರ್ಟ್ ಮಾಡ್ತೀನಿ, ನೋಡ್ತೀನಿ ರೀ ಹೆಂಗಾಗೈತೆ ನೋಡಿ, ನಾನು ರಿಸಲ್ಟ್ ಹೇಳ್ತೀನಿ ರೀ. ಯಾಕಂದ್ರೆ ಮಾಡಿದ್ದವರೆಲ್ಲ ಅದಕ್ಕೆ ರೀ. ಚಲೋ ಆಗೈತ್ರಿ, ಮಸ್ತ್ ಆಗೈತ್ರಿ, ಸೂಪರ್ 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 ಆಗೈತ್ರಿ. ಈಚೆ ಕಡೆ ಬರೀ ಊಟ ಆಗೈತಿ.
ಆಗಲೇ ನೀಡೋ ಜಾಗದಲ್ಲ ಜಗಳದಾಗ.
ಯಾವಾಗ ರೀ?
ಆಗಲೇ ಹೊಡಿತಾಳ್ರಿ ಭಾಳ ನನಗೆ.
ನಾ ರೀ ನಿಮಗೆ ರೀ?
ಹ್ಞೂ.
ನೋಡ್ರಿ ನನ್ನ ಗಂಡನ ಕಂಪ್ಲೇಟ.
ನೀವೇ ಹೇಳ್ರಿ ಎಲ್ಲರೂ.
ನಾ ಅವ್ರಿಗೆ ಭಾಳ ಹೊಡಿತೀನಂತ್ರಿ.
ನೋಡ್ರಿ, ಹೆಸರು ಬೇಳೆ ಪಲ್ಯ ಮಾಡ್ಬೇಕಂತ ಹೇಳ್ಕೇಸಿಂದ್ರ ಹೆಸರು ಬ್ಯಾಳಿನ ಹುರ್ಕೊಳಕತ್ತೀನಿ ರೀ. ಹಸನ್ ಮಾಡ್ಕೊಂಡಿನಿ. ಹಸನ್ ಮಾಡ್ಕೊಂಡು ಸ್ವಲ್ಪ ಹುರ್ಕೊಳಕತ್ತೀನಿ ರೀ. ಹುರಿದು ಹಾಕಿದ್ರೆ ಪಲ್ಯ ಚಲೋ ಆಗ್ತೈತಿ. ಈ ಕಡೆ ಒಂದು ಸೈಡಿಗೆ ಏನು ಮಾಡೀನಂದ್ರೆ ನೀರು ಕಾಯ್ಲಾಕಿತ್ತೀನಿ ರೀ. ಆ ಕಡೆ ಹಂಗೆ ನೀರು ಕಾಯ್ಲಿ, ಬಿಸಿನೀರಾಗ ಹಾಕ್ಬೇಕಂಥೇಳಿ ಆ ಕಡೆ ಹಂಗೆ ನೀರು ಕಾಯ್ಲಿ ಈ ಕಡೆ ನಾನು ಹುರ್ಕೊಳಕತ್ತೀನಿ ರೀ. ಚಂದಗೆ ಸ್ವಲ್ಪ ಚಟಪಟ ಚಟಪಟ ಅನ್ಬೇಕ್ರಿ, ಹಂಗೆ ಹುರಿಬೇಕು. ಸ್ವಲ್ಪ ಕಂದು ಬಣ್ಣ ಬರ್ಬೇಕ್ರಿ, ಹಂಗೆ ಚಂದಾಗಿ ಹುರಿಬೇಕ್ರಿ. ಇದೆಲ್ಲ ಬ್ಯಾಳಿಯದು ಹುರಿಯಾಗ ಚಮಚದ್ಲಿಕ್ಕಿನ ಕೈಲಿನೇ ಭಾಳ ಕಂಫರ್ಟೇಬಲ್ ಅನಿಸ್ತೈತಿ ನೋಡ್ರಿ. ಚಮಚದ್ಲಿ ಅಷ್ಟೊಂದು ಕಂಫರ್ಟೇಬಲ್ ಅನ್ಸಲ್ಲ. ಈಗ ಮಧ್ಯಾಹ್ನ ಅಡ್ಗಿದು ರೆಡಿ ಮಾಡಾಕತ್ತೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗಲೇ ನೋಡಿದ್ರಲ್ಲ, ಅದು ಬ್ರೇಕ್ಫಾಸ್ಟ್ ಆಯ್ತು.
ಹೆಸರು ಬೇಳೆ ಹುರಿಯಾಕತ್ತೀನಿ ನೋಡ್ರಿ.
ಈಗ ಮಧ್ಯಾಹ್ನ ಊಟದ್ದು ರೆಡಿ ಮಾಡಾಕತ್ತೀನಿ ರೀ.
ಹೆಸರು ಬೇಳೆ ಪಲ್ಯ ಮಾಡಾಕ ಹಿಂಗೆ ಚಟ್ಪಟ್ ಚಟ್ಪಟ್ ಕಲರ್ ಬರ್ಬೇಕು ಅದಕ್ಕೆ ಹಿಂಗೆ.
ಹೆಸರು ಬೇಳೆ ಪಲ್ಯ ಅದ ಮಾಡಾಕತ್ತೀನಿ ರೀ. ಏನೇನು ಮಾಡ್ತೀನಿ ಅನ್ನೋದು ಬರ್ರಿ ನಿಮ್ಗೆ ಹೇಳ್ತೀನಿ
ಓಕೆ, ಇಷ್ಟ ಸಾಕು. ಬಂದ್ ಮಾಡಿದೆ ಗ್ಯಾಸ್.
ನೋಡ್ರಿ. ಇದೆಲ್ಲ ಫುಲ್ಲ ಕೆಂಪಗೆ ಹುರಿದಿಂದ ತೆಗಿಯಾಕತ್ತೀನಿ ರೀ ನಾನು. ಹುರ್ಕೊಂಡು ನೀಟಾಗಿ ಗ್ಯಾಸ್ ಆಫ್ ಮಾಡಿದೆ. ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟಿಗೆ ತೊಗೊಳಕತ್ತೀನಿ ರೀ. ಫೈನಲಿ ಅವು ಚಮಚಲ್ಲಿ ಅಷ್ಟೊಂದು ಗಾವೆ ಅನ್ಸೋದಿಲ್ಲ ರೀ.
ಫೈನಲಿ ಕಡೆ ನೀರು ಕೆಳಗಿಟ್ಟು ಹಂಗಾಗಿ
ಹಾಗಾಗಿ ಒಂದು ಅರ್ವಿ ತಂದು ತೆಗ್ಯಾಕತ್ತಿ. ಎಲ್ಲ ಅದ್ರಾಗ ಹಾಕಿ, ಬ್ಯಾಳಿ ಎಲ್ಲ ಅದ್ರಾಗ ಹಾಕಿ ಮ್ಯಾಗ ಮುಚ್ಚಿ ಮತ್ತೆ ಬಿಟ್ಟೆ ನೋಡ್ರಿ. ಈಗ
ಈಗ ಒಂದಿಷ್ಟು ಅನ್ನ ಮಾಡ್ಬೇಕಂತ ಹೇಳ್ರಿ ಅಕ್ಕಿ ತಗೊಳಕ್ ಬಂದೀನಿ. ಸಾಕಿಷ್ಟು ಅಕ್ಕಿ, ಮತ್ತು ಬೇಕಂದ್ರೆ ಸಂಜೆ ಮಾಡಿದ್ರೆ ಆಯ್ತು. ಮನ್ಯಾಗ ಹುಡುಗರು ಅದನ್ನು ಯಾರೂ ಇಲ್ಲ. ಇವಿಷ್ಟು ಅಕ್ಕಿ ಹಸನ್ ಮಾಡ್ತೀನಿ ರೀ. ಈಗ ರೊಟ್ಟಿ ಮಾಡಿಟ್ಟಿನಿ ರೀ. ರೊಟ್ಟಿ ಮಾಡಿಟ್ಟು ಈಗ ಚಪಾತಿ ಮಾಡಾಕತ್ತೀನಿ ರೀ ನಮ್ಮ ಮಾಮಾಗ. ಅವು ರೊಟ್ಟಿ ನಮ್ಮ ಅತ್ತಿಯರಿಗೆ ಮಾಡಿಟ್ಟಿನಿ, ಚಪಾತಿ ಮಾಡಾಕತ್ತೀನಿ ನೋಡ್ರಿ ಈಗ. ಹಂಗೆ ಈ ಕಡೆ ಪಲ್ಯ ಕುದಿಯಾಕತ್ತೈತಿ. ಪಲ್ಯ ರೆಡಿ ಮಾಡಾಕ್ತೀನಿ. ಒಗ್ಗರಣೆ ಹೊಡ್ಯಾಕತ್ತಾರ ನಮ್ಮ ಮನೆಯವ್ರು, ಹೊಡ್ಯಾಕತ್ತಾರ. ನಮ್ಮ ಮನೆಯವ್ರ ಕಡೆ ಹೊಡ್ಸಾಕತ್ತೀನಿ ರೀ ಸ್ವಲ್ಪ ಹೊಡಿಲಿ ಅಂತ ಹೇಳಿ. ಹಂಗೆ ಅರ್ಜೆಂಟ್ ಅರ್ಜೆಂಟ್ ಕೆಲಸ ನಡ್ದೈತಿ ನೋಡ್ರಿ. ಹೆಸರು ಬೇಳೆ ಪಲ್ಯ ನಿಮಗೆ ತೋರ್ಸಿನ ಆಗಳ ಹುರಿದು ಹಾಕದು. ಈ ಕುದ್ದಾವ ಬ್ಯಾಳಿ ತೋರಿಸ್ರಿ ಸ್ವಲ್ಪ. ಹೆಸರು ಬ್ಯಾಳಿ ಕುದ್ದಾವ್ರಿ. ಈಗ ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಫುಲ್ ದಗಿ ಐತ್ರಿ ಈಗ, ಬ್ಯಾಸ್ಗೆ ಅಲ್ರಿ, ಫುಲ್ ದಗಿ ಅಂದ್ರೆ ಫುಲ್ ದಗಿ ಐತ್ರಿ. ಕಟ್ನೀರ್ ಒಂದು ಸೌಂಡ್ ಬಸ್ಸಾಕತ್ತಾವ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀವಿ. ನಾವು ಕೂಡ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಎಲ್ಲರೂ ಸೂಪರಾಗಿ ಅದೀವಿ ನೋಡ್ರಿ. ಈಗ ಮಾರ್ನಿಂಗ್ ಹನುಮ ಜಯಂತಿದ ಅರ್ಧ ಬ್ಲಾಗ ಪೋಸ್ಟ್ ಮಾಡೀನಿ, ನೋಡಿರ್ಬೋದು ನೀವು. ಇದು ಸೆಕೆಂಡ್ ಪಾರ್ಟ್, ಯಾಕಂದ್ರೆ ಈಗ ಒಂದೇ ಬ್ಲಾಗ್ ಒಳಗೆ ಎಲ್ಲ ತೋರ್ಸೋಕ್ಕಾಗಲಿಲ್ಲ, ಲೆಂತಿ ಆಯ್ತಾ. ಹಂಗಾಗಿ ಪಾರ್ಟ್ 1 ಪಾರ್ಟ್ 2 ಅಂತೇಳಿ ಮಾಡೀನಿ ರೀ. ಈ ಬ್ಲಾಗ್ ಒಳಗೆ ಈಗ ಸಂಜೆ ಆಗೈತಿ. ಇಲ್ಲಿ ನಮ್ಮ ಏರಿಯಾದಾಗ ಊಟ ಸಂಜೆಗೆ ಇಟ್ಟಾರಿ, ಪ್ರಸಾದ, ಅನ್ನ ಪ್ರಸಾದ. ಹನುಮ ಜಯಂತಿಯ ಪ್ರಯುಕ್ತ ಅನ್ನ ಪ್ರಸಾದನ ಈಗ ಸಂಜೆಗೆ ಇಟ್ಟಾರಿ. ಈಗ ಹೋಗ್ಬೇಕು ನಾವು, ರೆಡಿಯಾಗಿ ನಾನು ಹೋಗಾಕ ಹೋಗ್ಬೇಕ್ರಿ. ಈಗ ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಒಂದ್ಸಲ ಜೈ ಶ್ರೀರಾಮ್ ಅಂತ ಹೇಳ್ರಿ. ಜೈ ಶ್ರೀರಾಮ್ ಅಂತೇಳಿ ಕಮೆಂಟ್ ಹಾಕೋದು ಮರಿಬೇಡ್ರಿ. ಹನುಮಪ್ಪಗ ಏನರ ಕೇಳ್ಕೊಂಡ್ರ ಈಡೇರಿಸ್ತಾನ ಅಂತ ಹೇಳ್ಕೇಸಿಂದ್ರ ನಮ್ದು ಪ್ರತೀತಿ ಐತ್ರಿ. ಹನುಮಂತ ಏನಾರ ದೆವ್ವ ಭೂತ ಗಾಳಿ ಏನೇ ಮಾಟ ಮಂತ್ರ ಏನೇ ಇದ್ರು ಹನುಮಪ್ಪನ ಗುಡಿಗೆ 11 ವಾರ ಹೋಗಿ ಬಂದ್ರೆ ಎಲ್ಲ ದೂರ ಆಗ್ತೈತೆ ಅಂತೇಳಿ ಎಲ್ಲಾರ್ದು ನಮ್ಮ ಅದು ಎಲ್ಲ ನಂಬಿಕೆ ಐತಿ. ಹಂಗದು ನೆರವೇರ್ತೈತಿ ಕೂಡ ರೀ. ಇದು ನಮ್ದು ಹಿಂದೂ ಧರ್ಮದ ಸಂಪ್ರದಾಯದ ಪ್ರಕಾರ ಮತ್ತು ಹಂಗೆ ನಮ್ಮ ಅನುಭವಕ್ಕೂ ಬಂದವ. ಮತ್ತು ಈಗ ಹೋಗುಂಬರ್ರಿ, ಊಟ ಮಾಡ್ಕೊಂಡು ಬಂದು ಮತ್ತು ಹಂಗೆ ಬ್ಲಾಗ್ನ ಕಂಟಿನ್ಯೂ ಮಾಡೋಮ್ರಿ. ಹೋಗಾಗ ಹಂಗೆ ಮತ್ತು ಇದು ಬ್ಲಾಗ ಕಂಟಿನ್ಯೂ ಇರ್ತೈತ್ರಿ. ಹಾಂ, ಅವ್ರ ಮಮ್ಮಿ ಬರ್ಲಾರೆ ಹೋಗಲ್ಲ ಅಂತ ನೋಡು.
ಏನ್ ತಿನ್ನೋದು ಏನ್ ಬಿಡೋದು ನೋಡಿ.
ಬಾಮಿ ಹನುಮಪ್ಪ ಎಲ್ಲ ಕಮ್ಮಿ ಮಾಡ್ತಾನೆ.
ಚಪ್ಪಲ್ ಹಾಕೊಲಿಲ್ಲ?
ಇಲ್ಲ, ನಾ ಅಂತ ಹಾಕೊಲಿಲ್ಲ.
ಮತ್ತೆ
ಬರ್ರಿ. ಬರ್ರಿ, ಅದು ಗೇಟ್ ಚಂದ ಮುಚ್ಚ್ರಿ, ನಾಯಿ ಹೊಕ್ಕಾವ. ಹಾ ರೀ, ನಾಯಿ ಹೊಕ್ಕವ, ಗೇಟ್ ಚಂದ ಎಲ್ರಿ?
ಹೊಂಟೈತಲ್ಲ. ಜೈ ಶ್ರೀರಾಮ್. ನೋಡ್ರಿ ಎಲ್ಲಾರು ನಮ್ಮ ಏರಿಯಾದಾಗ ಅನ್ನಪ್ರಸಾದ ಐತಿ ಇವತ್ತ.
ನೋಡ್ರಿ ಬಂದೇವಿ ಆಂಜನೇಯನ ಗುಡಿಗೆ. ಹಂಗೆ ಬ್ಲಾಗ್ ಕಂಟಿನ್ಯೂ ಮಾಡ್ಬೇಕಂತ ಮಾಡಿದೆ. ಹಾಡ ಹಾಕ್ಯಾರಿ. ಮೊನ್ನೆನೇ ಒಂದು 2 ಸಲ ನಂಗೆ ಕಾಪಿರೈಟ್ ಇಶ್ಯೂ ಆಯ್ತು ಹಾಡೋದ್ ಸಂಬಂಧ. ನನ್ನ ಕಾರ್ನಾಗ ಹೋಗಾಗ ವಿಡಿಯೋ ಮಾಡಿದ್ನಲ್ರಿ, ಅದ್ರ ಸಂಬಂಧ ಕಾಪಿರೈಟ್ ಇಶ್ಯೂ ಭಾಳ ಆಯ್ತು. ಹಾಗಾಗಿ ಇದಕ್ಕೆ ವಾಯ್ಸ್ ಕೊಡಾಕತ್ತೀನಿ ರೀ. ಹಂಗೆ ವಾಯ್ಸ್ ಕೊಡ್ಲಾರೆ ಹಾಕಿದ್ರೆ ಈ ವಿಡಿಯೋ ಭಾಳ ಚಂದ ಅನಿಸ್ತೈತ್ರಿ. ಹಾಡ ಹಾಕ್ಯಾರನ್ನು ಒಂದ ರೀಸನ್ಕ, ಅಲ್ಲಿ ಗುಡ್ಯಾಗ ಹಾಡ ಹಚ್ಚಾರನ್ನು ಒಂದ ರೀಸನ್ಕಾಗಿ ನಾನು ಇದಕ್ಕೆ ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ಮಸ್ತಾಗೆ ಗುಡಿ ಎಲ್ಲ ಫುಲ್ ಡೆಕೋರೇಷನ್ ಮಾಡ್ಯಾರ. ಮುಂಜಾನೆ ನಾವು ದೇವ್ರಿಗೆ ಹೋಗಿ ಬಂದಿದ್ದೇವೆ. ನಮ್ಮ ಅತ್ತೆಯರು ಬಂದಿದ್ದಿಲ್ಲ, ಯಾಕಂದ್ರೆ ನಮ್ಮ ಅತ್ತೆಯರಿಗೆ ಹಲ್ಲ ನೋವಾಕತ್ತಿತ್ತು ಅಂತ ಹೇಳಿ ಬಂದಿಲ್ಲ. ನಮ್ಮ ಅತ್ತೆಯರಿಗೆ ಸ್ವಲ್ಪ ಹಲ್ಲ ಭಾಳ ಬ್ಯಾನೆ ಆಕತೈತ್ರಿ.
ಮತ್ತು ಈ ಕೌಲ್ಗಿಗೆ ಅದು ಹೋಗಿ ಹುಳ ಅದು ತೆಗೆಸ್ಕೊಂಬಂದೀವಿ ಹಲ್ಲಂದು. ಆದರೂ ಅದು ಇನ್ನೂ ಸ್ವಲ್ಪ ಕಡಿಮೆ ಆಗಿಲ್ಲ ರೀ. ನೋಡ್ಬೇಕು ಹೆಂಗಾಗುತ್ತೆ ಅಂಥೇಳಿ. ದೇವ್ರಿಗೆ ಬಂದ್ವಿ, ಹನುಮಪ್ಪಗೆ ಎಲ್ಲ ಎರಡು ಸುತ್ತು ಹಾಕ್ತ್ವಿ ರೀ. ಮತ್ತು ಹನುಮಪ್ಪಗೆ ಎಷ್ಟು ಸರಿ ಬಂದ್ರೆ ಬೇಸರ ಆಗ್ತೈತೇನು ಹೇಳ್ರಿ? ಬೇಸರ ಆಗೋದಿಲ್ಲ ರೀ. ಮುಂಜಾನೆ ಸುತ್ತು ಹಾಕಕ್ಕೆ ಆಗಲಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ದೂರ ಸುತ್ತು ಹಾಕ್ಲಾಕ ಬರ್ಲಾರ್ದಂಗೆ ಇಟ್ಟಿದ್ರು, ಸುತ್ತು ಹಾಕಕ್ಕೆ ಬರ್ಲಾರ್ದಂಗೆ. ಹಾಗಾಗಿ ಸುತ್ತು ಹಾಕಿದ್ದಿಲ್ಲ ರೀ. ಈಗ ಎರಡು ಸುತ್ತು ಹಾಕಿ ಬಂದು ದೇವ್ರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಂಡು ಮತ್ತು ಮುಂದೆ ನಮ್ಮ ಊಟದ ಪಾಳ್ಯಕ್ಕೆ ಪಾಳೆ ಹಚ್ಚಿ ನೋಡ್ರಿ. ಇನ್ನೂ ಜಾಸ್ತಿ ಜನ ಬಂದಿಲ್ಲ, ಯಾಕಂದ್ರೆ ಇದು ಅಗದಿ ಸಮೀಪ ಐತ್ರಿ, ನಮ್ಮ ಮನೆ ಮುಂದೆ ಅಂತ ಹೇಳ್ಬೋದು. ನಮ್ಮ ಮನೆಯಿಂದ ಒಂದು 4 ಹೆಜ್ಜೆ ಅಷ್ಟ ದೂರ ಐತ್ರಿ. ಹಾಗಾಗಿ ನಾವು ಜಲ್ದಿ ಬಂದ್ವಿ, ಜನನೂ ಬಂದಾರ. ನಾವು ಲೇಟಾಗಿ 7 ಗಂಟೆಗೆ ಬಾ ಅಂತ ಹೇಳಿದ್ರು ಅವರು, ನಾವು 7:45 ಗಂಟೆಗೆ ಬಂದ್ವಿ. ಒಂದೊಂದು ಸಲ ಲೇಟ್ ಆಗ್ತೈತಲ್ಲ, ಹಾಗಾಗಿ ಇದು ಜನ ಕಮ್ಮಿ ಅಂತ ಹೇಳ್ಬೋದ್ರಿ. ಇನ್ನೂ ಜನ ಭಾಳ ಬರ್ತಾರೆ. ಆಮೇಲೆ ಆಮೇಲೆ ಟೈಮ್ ಆದಂಗೆ ಟೈಮ್ ಆದಂಗೆ ಜನ ಭಾಳ ಬರ್ತಾರೆ. ನಾವು ಇಲ್ಲೇ ಮನೆ ಹತ್ರ ಅದೀವಿ, ಈಗ ಹೋಗಿ ಬಂದ್ರಾಯ್ತು ಜಲ್ದಿ ಅಂಥೇಳಿ ಪ್ಲ್ಯಾನ್ ಹಾಕಿ ಬಂದೀವಿ ನೋಡ್ರಿ. ಬಂದು ಕಿಸಿಂದ್ರ ನಾವು ಪಾಳೆ ಹಚ್ಚೀವಿ, ಎಲ್ಲರೂ ಪಾಳೆ ಹಚ್ಚಾರ. ಎಲ್ಲ ನಮ್ಮ ಏರಿಯಾದಂದಿದ್ದು ಬಂದು ಪಾಳೆ ಹಚ್ಚೀವಿ ನೋಡ್ರಿ. ನೋಡ್ರಿ, ಈ ಥರ ಎಲ್ಲ ವ್ಯೂ ಐತಿ. ಆ್ಯಕ್ಚುಲಿ ಇದು ನಾನು ರಿಯಲ್ ವಿಡಿಯೋ ಹಂಗೆ ವಾಯ್ಸ್ ತೆಗಿಲಾರೆ ಹಾಕಿದ್ದೆ ಅಂದ್ರೆ ಭಾಳ ಚಂದ ಇತ್ತು. ಒಂಥರ ಮೈ ಜುಮ್ ಅನ್ಸೋಂಗೆ, ಮೈ ರೋಮಾಂಚನವಾಗುವಂಗೆ ಇತ್ತು ರೀ ಇದು ವ್ಲಾಗ. ಬಟ್ ಏನು ಮಾಡೋದ್ರಿ, ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದಾವ, ಅವೆಲ್ಲ ನಾವು ಫಾಲೋ ಮಾಡಲೇಬೇಕು. ಹಾಗಾಗಿ ನಾವು ಫಾಲೋ ಮಾಡಾಕತ್ತೀವಿ ರೀ, ಅದು ಹಾಕಾಕತ್ತಿಲ್ಲ. ಈ ಅಪ್ಪಿಯದು ಅದಾರ ನೋಡ್ರಿ, ಇವರು ವಿಡಿಯೋದ ರೀಲ್ಸ್ ಅದ ಮಾಡ್ತಾರ. ಅಪ್ಪಿದು ಬರ್ರಿ ಅಕ್ಕ ಅಂತಂದ್ರೆ ಆ ಊಟಕ್ಕೆ ಏನೇನು ಮಾಡ್ಯಾರ ಅಂತ ಹೇಳ್ತೀನಿ ಬರ್ರಿ. ಎಲ್ಲ ಹಾಕಿಸ್ಕೊಂಬಂದೇವ್ರಿ ಊಟಕ್ಕೆ. ಊಟಕ್ಕೆ ಹಾಕಿಸ್ಕೊಂಬಂದು ಕೂತು ಪ್ರಸಾದ ತಿನ್ನಾಕತ್ತೀವಿ ನೋಡ್ರಿ. ನಮ್ಮ ಮನೆಯವರು ಫಸ್ಟ ಪ್ರಸಾದ ತಿಂದರು, ನಮ್ಮ ಅತ್ತೆಯವರು ಕೂತಾರ, ನಾನು ಅಲ್ಲೇ ಕೂತೀನಿ. ಪ್ರಸಾದಕ್ಕೆ ಅಂಥೇಳಿ ಶಿರಾ ಮಾಡ್ಯಾರ್ರಿ. ಶಿರಾ ಮತ್ತು ಮಸಾಲೆ ರೈಸ ಮತ್ತು ಸಖತ್ತಾಗಿ ಸಾಂಬಾರು, ಮಸಾಲೆ ಮಜ್ಜಿಗೆ ಮಾಡ್ಯಾರಿ. ಇಷ್ಟು ಚಲೋ ಐತಂದ್ರೆ, ಇಷ್ಟು ಟೇಸ್ಟಿಯಾಗಿತ್ತಂದ್ರೆ ಏನೋ ಗೊತ್ತಿಲ್ಲ ರೀ, ಅಮೃತ ಅಮೃತ ಆಗಿತ್ತು. ನಾವು ಮನ್ಯಾಗ ಏನೇ ಮಾಡಿದ್ರು ಅದು ಆಗಕ್ಕೆ ಸಾಧ್ಯನೇ ಇಲ್ಲ ನೋಡ್ರಿ, ಅಷ್ಟು ಅಮೃತ ಆಗಿತ್ತು. ನಾನಂತರೂ ಮನಸ್ಸು ತುಂಬಿ ಹೊಟ್ಟೆ ತುಂಬ ತಿಂದೆ ನೋಡ್ರಿ. ಏನೋ ಗೊತ್ತಿಲ್ಲ, ಭಾಳ ಅಮೃತ. ನಿಮಗೂ ಗೊತ್ತಿದ್ದೇ ಇರ್ತೈತಿ, ಎಲ್ಲರ ನಾವು ಅನ್ನಪ್ರಸಾದ ತಿನ್ನಕ್ಕೆ ಹೋದ್ರೆ ಹೆಂಗೆ ಇರ್ತೈತಿ ಅಂಥೇಳಿ. ಮತ್ತು ನಾವು ನೀವು ಮುಂದಿನ ವ್ಲಾಗ್ ಒಳಗೆ ಸಿಗುಮ್ರಿ. ಅಲ್ಲಿ ತನಕ bye bye, take care, good night, ಶುಭರಾತ್ರಿ.